ಮೋದಿ ಅವ್ರಿಗೆ 75 ಆಗಿದೆ ಸರ್. 75ಕ್ಕೆ ರಿಟೈರ್ಮೆಂಟ್ ಅಂತಿದ್ರು ಬಿಜೆಪಿ ಅವರು. ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಅವ್ರದ್ದು ಹುಟ್ಟಿದ ದಿನ ಇವತ್ತು?
ಅವ್ರಿಗೆ ಶುಭಾಶಯ ಹೇಳೋಣ. ಪ್ರೈಮ್ ಮಿನಿಸ್ಟರ್ ಅಲ್ವಾ?
ಸರ್, ನಿಮ್ಮ NSUI ಕಾರ್ಯಕರ್ತರು ಅಂತಾರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಅಂತ
Wish the honourable Prime Minister many many returns of the day.
ಅಲ್ಲ ಸರ್, ನಿಮ್ಮ NSUI ಕಾರ್ಯಕರ್ತರು
ಸರ್, retirement ತಗೊಳ್ಳಿ ಅಂತ ಏನಾದ್ರು ಹೇಳ್ತೀರಾ ಸರ್?
ಹಾಂ
ಕಾರ್ಯಕರ್ತರು ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ
ರಿಟೈರ್ಮೆಂಟ್ ಏನಾದ್ರು ತಗೊಳ್ಳಿ ಅಂತೀರಾ?
ಹಾಂ, ನಾನು ಅದೆಲ್ಲ ಹೇಳೋಕ್ಕಾಗಲ್ಲ.
ಸರ್. ನಿಮ್ಮ ಕಾರ್ಯಕರ್ತರು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ ಇವತ್ತೆಲ್ಲಾ ಕಡೆಗಳಲ್ಲೂ.
ಈ ಕಡೆ ಹೇಳು.
ಯಾವುದಕ್ಕೆ?
ನಿರುದ್ಯೋಗ ದಿನಾಚರಣೆ ಅಂತ ಮಾಡ್ತಾ ಇದ್ದಾರೆ. ಮೋದಿ ಅವರು ಬಂದು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ.
ಹೌದು, ಉದ್ಯೋಗ ಇಲ್ಲ, ನಿರುದ್ಯೋಗದ ಪ್ರತಿಭಟನೆ ಆಗಲೇಬೇಕಲ್ಲ. ಉದ್ಯೋಗ ಕೊಡದೇ ಇರೋದ್ರಿಂದ 2-2 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಎಷ್ಟು ಪ್ರತಿ ವರ್ಷಕ್ಕೆ
ವರ್ಷಕ್ಕೆ 2 ಲಕ್ಷ, 2
ಹೇಳು.
2 ಕೋಟಿ ಉದ್ಯೋಗ
ಕೋಟಿ,
ಇನ್ನೇನೋ ಲೋಗ ಕಾಣಲ್ವೇನ್ರೋ?
ಈ ಕೊಟ್ಟಿದ್ದಾರಾ? ಮತ್ತು ಯುವಕರು ಹೇಳ್ಬೇಕಲ್ಲ ಹಂಗೆ. ಅವ್ರಿಗೆ ಹುಟ್ಟಿದಬ್ಬ ಒಳ್ಳೇದಾಗಲಿ ಅನ್ನೋದು ಒಂದು ಭಾಗ ಆದರೆ, ಅವರು ಹೇಳಿರೋ ಮಾತಿನ ಪ್ರಕಾರ ನಡಿಬೇಕಲ್ಲ. ನಡೆದಿಲ್ಲ ಅಂತಾಗಲಿಲ್ವಾ? 15 ಲಕ್ಷ ಹಾಕ್ತೀನಿ ಅಂತ ಹೇಳಿದರು, ಹಾಕಿಲ್ವಲ್ಲ.
2 ಕೋಟಿ ಉದ್ಯೋಗ.
2 ಕೋಟಿ ಉದ್ಯೋಗ ಪ್ರತಿ ವರ್ಷ ಕೊಡ್ತೀವಿ ಅಂತ ಕೊಡಲಿಲ್ಲ. ಕಪ್ಪಾಳನ್ನೆಲ್ಲ ತಂದುಬಿಡ್ತೀವಿ ಅಂದರು, ಬಂದೇ ಇಲ್ವಲ್ಲ. ಡೈರೆಕ್ಟಾಗಿ 15 ಲಕ್ಷ ಹಾಕ್ತೀವಿ ಅಂದರು, ಕೊಡಲೇ ಇಲ್ವಲ್ಲ.